ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಮಂಗಳವಾರ ಇರೋದ್ರಿಂದ ಇವತ್ತು ನಮ್ಮ ಮನೆ ದೇವ್ರ ವಾರ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಬರೋಣ ನಮ್ಮ ಮನೆ ದೇವರಿಗೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೋ. ನಾನು, ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಹೊರಟು.
ಮೂರು ಜನನೂ
ನಾವು ಮನೆ ಬಿಡಬೇಕಾದ್ರೆ ಒಂದು ಎಂಟು ಮುಕ್ಕಾಲು ಹತ್ತತ್ರ ಆಗಿತ್ತು. ಒಂಬತ್ತು ಗಂಟೆಗೆ ಬಸ್ ಬರ್ತಾನೆ ಅಂತ ಹೇಳಿದರು. ಹೋಗಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ನಿಂತ್ಕೊಂಡಿದ್ವಿ. ಇನ್ನೂ ಬಸ್ ಬರೋದು ಲೇಟ್ ಆಯ್ತದೆ ಅಂತ ಹೇಳಿದ್ರು. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ ನಮ್ಮೂರು ದೇವಸ್ಥಾನಕ್ಕೇ ಅಂತ ಹೇಳ್ಬಿಟ್ಟು ಮಾರಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೇ ಮಂಗಳಾರತಿ ತಗೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದೋ. ಬಸ್ ಬರ್ತಿದೆ ಬನ್ನಿರಿ ಅಂತ ಕರೆದ್ರು ನಮ್ಮ ಮಾವ. ಹೋಗಿ ಹತ್ಕೊಂಡೆ ಬಸ್ಸು. ಅದು ಮಳವಳ್ಳಿಗೆ ತುರು ಇರೋದ್ರಿಂದ ಮಳವಳ್ಳಿಗೆ ಟಿಕೆಟ್ ತಗೊಂಡ್ವಿ. ಇದು ನಂಜನಗೂಡು ಗಾಡಿ ಅಂತೆ, ನಿನ್ನೆಯಿಂದ ಬಿಟ್ಟಿದ್ದಾರಂತೆ ನಮ್ಮ ಸೈಡು. ಕೋಡಳ್ಳಿಯಿಂದ ಕೋಡಳ್ಳಿಯಿಂದ ತುರು ಮೈಸೂರು ಮತ್ತು ನಂಜನಗೂಡಿಗೆ ಹೋಗುತ್ತಂತೆ ಬೆಳ ಬೆಳಗ್ಗೆ ಮಾರ್ನಿಂಗು ಒಂಬತ್ತು ಗಂಟೆಗೆ. ಹೆಂಗೋ ನಮ್ಮೂರು ಸೈಡ್ ಹೋಗೋರಿಗೆಲ್ಲ ಸ್ವಲ್ಪ ಎಲ್ಪ್ ಆಯಿತು. ಇಲ್ಲೇ ಬಸ್ ಬರುತ್ತದಲ್ಲ, ತುರು ಹೋಗ್ಬೋದು ಅಂತ ಆರಾಮಾಗಿ ಹೋಗ್ಬೋದು. ಫಸ್ಟ್ ಆಗಿದ್ದರೆ ಕನಕಪುರಕ್ಕೆ ಹೋಗಿ ಕನಕಪುರದಿಂದ ಅಲ್ಲೇ ತುರು ಬಸ್ಗೆ ಹೋಗ್ಬೇಕಿತ್ತು. ಈಗ ನಮ್ಮೂರ ಹತ್ರನೇ ನಮ್ಮೂರ ಮೇಲೇ ಒಂಬತ್ತು ಗಂಟೆಗೆ ಬೆಳ ಬೆಳಗ್ಗೆ ಬರ್ತದೆ. ಆರಾಮಾಗಿ ಹೋಗೋರೆಲ್ಲ ಆರಾಮಾಗಿ ಹೋಗ್ಬೋದು. ಆದರೆ ಈ ಬಸ್ಸು ರಿಟರ್ನ್ ವಾಪಸ್ ಬರಲ್ಲ ಹೆಂಗೆ ನಮ್ಮೂರ ಮೇಲೆ. ಇವತ್ತು ಬೆಳಗ್ಗೆ ಮಾರ್ನಿಂಗ್ ಹೋದರೆ ಇದು ಇಲ್ಲಿಂದ ತುರು ಇನ್ನು ಬರೋದು ಬೆಳಗಿನ ಜಾವ ನಾಳೆ ಒಂಬತ್ತು ಗಂಟೆಗೇ ಬಸ್ ಬರೋದು. ನಾವು ಹೋಗ್ತಾರೋ ಬಸ್ಸಿನ ಡ್ರೈವರ್ಗೆ ನಮ್ಮ ಸೈಡ್ ಇರ್ ಬಂದಿರೋದು ಫಸ್ಟ್ ಟೈಮೇನೋ, ಅವ್ರಿಗೆ ಎಲ್ಲೆಲ್ಲಿ ನಿಲ್ಲಿಸ್ಬೇಕು ಎಲ್ಲೆಲ್ಲಿ ಸ್ಟಾಪ್ ಕೊಡಬೇಕು ಅಂತ ಗೊತ್ತಿರಲಿಲ್ವೇನೋ, ಅದಕ್ಕೋಸ್ಕರ ಪಾಪ ಎಲ್ಲ ಕೇಳ್ತಾಯಿದ್ರು. ಎಲ್ಲಿ ಇಂಥ ಸ್ಟಾಪ್ ಕೊಡಬೇಕಾ ಅಲ್ಲಿ ಕೊಡಬೇಕಾ ಅಂತ ಕೇಳ್ತಾಯಿದ್ರು. ಆಮೇಲೆ ನಮ್ಮ ಮಾವ ಹೇಳ್ತಾಯಿದ್ರು ಅವ್ರಿಗೆ ಡ್ರೈವರ್ಗೆ ಇಂಥ ಸ್ಟಾಪ್ ಕೊಡಿ ಅಂತ. ಮಳವಳ್ಳಿ ಹತ್ರ ಬಂದ್ವಿ. ಮಳವಳ್ಳಿ ಬಸ್ ಸ್ಟ್ಯಾಂಡ್ ಇದು. ನಾವು ಇಲ್ಲಿಂದ ತುರು ತಲಕಾಡು ಬಸ್ ಹತ್ತಬೇಕು. ನಮ್ಮ ಮನೆ ದೇವ್ರು ಬಂದು ಮಾಳಗರಸಮ್ಮ ಅಂತ, ಅಂದರೆ ಬಲಿ ಅರಸಮ್ಮ ಅಂತ ನಮ್ಮ ಮನೆ ದೇವರು. ಹೆಂಗೋ ನಾವು ಹೋಗೋ ಟೈಮ್ಗೆ ಬಸ್ಸು ಬಂದು ಅದೇ ತಕ್ಷಣ ನಾವು ಇಳ್ದಿದ ತಕ್ಷಣ ಬಸ್ಸು ಅದು ಬಸ್ ಬಂದು ನಿಲ್ ನಿಂತ್ಕೋತು. ಜನ ಎಲ್ಲ ಕೆಳಗೆ ಇಳ್ತಿದ್ರು. ನಾವು ಸೀಟು ಸಿಕ್ಕಲ್ತೇನೋ ಅಂದ್ಕೊಂಡಿದ್ವಿ, ಅಷ್ಟು ಜನ ರಸ್ ಇತ್ತು. ನಾವು ಹತ್ತೋದ್ರಷ್ಟರಲ್ಲಿ ಲೇಟೇ ಆಗೋಯಿತು. ಎಲ್ಲ ಫುಲ್ ಜನ ಎಲ್ಲ ಸೀಟ್ ಫುಲ್ ಆಗೋಗಿತ್ತು. ಹಂಗೂ ಸೀಟ್ ಸಿಗಲ್ತು ಅಂದ್ಕೊಂಡ್ವು. ಆಮೇಲೆ ಡ್ರೈವರ್ ಪಕ್ಕದಲ್ಲಿ ಒಂದು ಸೀಟು ಖಾಲಿ ಇತ್ತು. ಆಮೇಲೆ ನಾನು ನಮ್ಮ ಮಾವ ಹೋಗಿ ಕೂತ್ಕೊಂಡು, ನಮ್ಮ ಅತ್ತೆ ಅಲ್ಲೇ ಎಲ್ಲೋ ಹಿಂದ್ಗಡೆ ಕೂತ್ಕೊಂಡಿದ್ರು. ನಾವು ಹೋಗಿ ಮುಂದ್ಗಡೆ ಕೂತ್ಕೊಂಡು ಇಲ್ಲಿ ಫುಲ್ಲು ವೀಡಿಯೋ ಮಾಡೋಕೆ ಚೆನ್ನಾಗಿತ್ತು ಮಾತ್ರ ಫ್ರಂಟಲ್ಲಿ. ಹಂಗೂ ನಮ್ಮ ಮಾವ ಪಕ್ಕದಲ್ಲೇ ಇರೋದ್ರಿಂದ ಏನಾರು ಅಂದ್ಕೊಂಡಾರೇನೋ, ಏನು ಫೋನ್ ಎತ್ಕೊಂಡು ಎತ್ಕೊಂಡು ವೀಡಿಯೋ ಮಾಡ್ತಾ ಇರ್ತಾಳೆ ಅಂತ ಅಂತಾರೆ ಅಂದ್ಬಿಟ್ಟು ಹಂಗೂ ಅಂದ್ಕೊಂಡು ಮನಸ್ಸಲ್ಲಿ ಸುಮ್ಮನೆ ಇದ್ದೆ. ಆಮೇಲೆ ರಾವಣಿ ಹತ್ರ ಒಂದು ಕೆರೆ, ದೊಡ್ಡ ಕೆರೆ ಇದು, ಅದು ವೀಡಿಯೋ ಮಾಡೋಣ ತಾಳು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಈ ಬಸ್ಸಿನ ಡ್ರೈವರನ್ನ ನಾನು ವೀಡಿಯೋ ಮಾಡ್ತಿರೋದು ನೋಡ್ಬಿಟ್ಟು ಅಲ್ಲಿ ಆಲದ ಮರ ಹತ್ರ, ಅಲ್ಲಿ ಕೆರೆ ಹತ್ರ ಇಲ್ಲಿ ಆಲದ ಮರ ಅದು ನೋಡಿರಿ, ಇಲ್ಲಿಷ್ಟು ಒಂದು ಸ್ವಲ್ಪ ನಿಧಾನ ಮಾಡಿದ್ರು. ಆ ಕೋತಿ ಎಲ್ಲ ವೀಡಿಯೋ ಮಾಡ್ಕೊಳ್ರಿ ಮೇಡಮರೇ ಅಂತ ಮಾತಾಡ್ತಾಯಿದ್ರು. ನನಗಂತೂ ಭಯ ಆಗೋಯ್ತು, ಎಲ್ಲಿ ನಾನೆಲ್ಲ ಬೈತಿದ್ದಾರೆ ಏನೋ, ಏನು ಹಿಂಗೆ ಸಡನ್ನಾಗಿ ಮೇಡಮರೇ ಹಿಂಗೆ ವೀಡಿಯೋ ಮಾಡ್ಕೊಳ್ರಿ ಅಂತ ಹೇಳ್ತಿದ್ರಲ್ಲ, ಏನೋ ಅಂತವ್ರೆ ಅಂತ ಹೇಳ್ಬಿಟ್ಟು ಭಯ ಹತ್ಕೋತು ವೀಡಿಯೋ ಮಾಡಬಾರ್ದೇನೋ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಪಾಪ ಅವ್ರು ಸ್ಲೋ ಮೋಷನಲ್ಲಿ ಬಸ್ ನಿಲ್ಲಿಸ್ಕೊಂಡು ವೀಡಿಯೋ ಮಾಡಿರಿ ಅಂತ ಹೇಳ್ತಾಯಿದ್ರು. ಯಾಕೆ ಅಂತ ಅಂತ ಹೇಳಿದರೆ ಅಲ್ಲಿ ಮರಗಳ ಹತ್ರ ಜಾಸ್ತಿ ಕೋತಿ ಗುಂಪೇ ಇತ್ತು. ಅವೆಲ್ಲ ಓಡಾಡ್ತಿರೋದು ನೋಡ್ಬಿಟ್ಟು ಅವ್ರ ಪಾಪ ಖುಷಿ ಆಯ್ತೇನೋ. ಅದಕ್ಕೆ ನಾನು ನೋಡಿರಲಿಲ್ಲ, ಸಡನ್ನಾಗಿ ಅಬ್ಸರ್ವ್ ಮಾಡಿ ನೋಡಿರಲಿಲ್ಲ. ಅಲ್ಲಿ ವೀಡಿಯೋ ಮಾಡ್ತಾಯಿದ್ದೆ ನಾನು. ಆಮೇಲೆ ಅವ್ರು ಹೇಳ್ತಿರೋದು ನೋಡ್ಬಿಟ್ಟು ಅದನ್ನು ಚೆನ್ನಾಗೆ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ. ನಾನು ಅವ್ರು ಸ್ವಲ್ಪ ಸ್ಲೋ ಮಾಡ್ಕೊಂಡು ಹೋಗ್ತಿದ್ರಲ್ಲ, ಅದರಲ್ಲಿ ಈ ಕಡೆ ನನ್ನ ಸೈಡ್ ಮಾತಾಡ್ತಿದ್ರು ಅಂತ ಅಂದ್ಬಿಟ್ಟು ಅವ್ರ ಕಡೆ ಮಾತಾಡೋಕೆ ಇದು ಮಾಡಿದೆ. ಆಮೇಲೆ ಊರು ಸಿಕ್ತು. ನಾವು ಇಳ್ಕೊಳೋದು ಬಂದು ಕ್ಯಾತ್ನಳ್ಳಿಲಿ. ನಮ್ಮ ದೇವಸ್ಥಾನ ಇರೋದು ಅದಕ್ಕಿಂತ ಸ್ವಲ್ಪ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ದೇವಸ್ಥಾನ, ನಮ್ಮ ಮನೆ ದೇವ್ರು ಇರೋದು. ಅಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕಿತ್ತು. ನಾವು ಕ್ಯಾತ್ನಳ್ಳಿಗೂ ಮತ್ತು ದೊಡ್ಡ ಬೂವಳ್ಳಿ ಬೂವಳ್ಳಿಗೂ ಮತ್ತು ಮಧ್ಯದಲ್ಲಿ ಟರ್ನಿಂಗ್ ಅದೇ. ಆ ಟರ್ನಿಂಗ್ ಅಂತ ಸ್ಟಾಪ್ ಕೊಡೋಣ ಅಂತ ಹೇಳಿದ್ದಕ್ಕೆ ಪಾಪ ಅವ್ರು ಸ್ಟಾಪ್ ಕೊಟ್ಟರು. ಇಲ್ಲ ಅಂತಂದರೆ ಅಲ್ಲಿಂದ ಎರಡು ಮೂರು ಎರಡು ಕಿಲೋಮೀಟ್ರ್ ದೂರದಿಂದ ನಡ್ಕೊಂಡು ಬರಬೇಕಿತ್ತು. ಬೂವಳ್ಳಿ ಸ್ಟಾಪಿಂದ ಒಂದು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಆಯ್ತದೆ. ಅಲ್ಲಿಗೆ ನಾನು ನಡ್ಕೊಂಡೇ ಹೋದೋ. ನಮ್ಮ ಜೊತೆಗೆ ಅದ್ಯಾರೋ ಒಬ್ಬ ಆಂಟಿ ಬಂದು ಅವರು ನಡ್ಕೊಂಡು ಬಂದರು ನಮ್ಮ ಜೊತೆನೇ. ಅವರು ಏನೋ ಕಷ್ಟ ಸುಖ ಮಾತಾಡಿಕೊಂಡು ನಮ್ಮ ಅತ್ತೆ ನಮ್ಮ ಮಾವನ ಜೊತೆ ಮಾತಾಡ್ಕೊಂಡು ಹೋಯ್ತಾಯಿದ್ರು. ನನ್ನ ಪಾಡು ನಾನು ವೀಡಿಯೋ ಮಾಡಿಕೊಂಡು ಬತ್ ಬಂದೆ. ಅಂತೂ ಇಂತೂ ದೇವಸ್ಥಾನ ಹತ್ರಕ್ಕೆ ನಡ್ಕೊಂಡು ಬಂದ್ವಿ. ಇದು ಹೋದ ವಾರನೇ ಪ್ಲ್ಯಾನ್ ಹಾಕ್ಕೊಂಡಿದ್ದು ನಾನು ನನ್ನ ಗಂಡ, ದೇವಸ್ಥಾನಕ್ಕೆ ಹೋಗೋ ಕಣ್ರಿ ಮನೆ ದೇವ್ರಿಗೆ ಅಂತ ಅಂದ್ಕೊಂಡಿದ್ದು. ಯಾಕೋ ಹೋಗೋಕ್ಕಾಗಲಿಲ್ಲ ಅವತ್ತು, ಸುಮ್ಮನೆ ಆಗೋದ್ವಿ. ಇನ್ನು ನೆಕ್ಸ್ಟ್ ವಾರ ಹೋಗೋ ಬಿಡು ಅಂತ ಅಂದ್ಕೊಂಡು. ಆಮೇಲೆ ಈ ಹುಳವೇ ಹೋಗೋಕ್ಕಾಗಲ್ತು ಅಂತ ಈ ವಾರನೂ ಬರಲ್ಲ ಅಂತ ಹೇಳ್ಬಿಟ್ರು. ಆಮೇಲೆ ನಮ್ಮ ಅತ್ತೆ ನಮ್ಮ ಮಾವ ಹೋಗೋಕೆ ರೆಡಿಯಾಗಿದ್ದರು. ಹಿಂಗೆ ಹೋಯ್ತಾಯಿದ್ದೀವಿ ನಾಳೆ ಅಂತ ಹೇಳಿದ್ರು. ಆಮೇಲೆ ನಾನು ಬರ್ತೀನಿ ಅತ್ತೆ ಅಂತ ಹೇಳಿದೆ. ಅವ್ರು ಗಾಡೀಲಿ ಹೋಗೋಕೆ ಪ್ಲ್ಯಾನ್ ಹಾಕ್ಕೊಂಡಿದ್ರು. ಆಮೇಲೆ ನಾನು ಬರ್ತೀನಿ ಅಂತ ಹೇಳೋದಕ್ಕೆ ಬಸ್ಗೆ ಹೋಗ್ಬಾ ಅಂತ ಹೇಳಿದ್ರು. ಆಮೇಲೆ ಬಸ್ಗೆ ಹೋಗ್ಬಿಟ್ರು ಮೂರು ಜನ ಅಂದ್ಬಿಟ್ಟು ಮೂರು ಜನನೂ ಹೋದ್ವಿ ಬಸ್ಗೆ. ಆಷಾಢ ಮಾಸ ಇರೋದ್ರಿಂದ ಆಷಾಢದಲ್ಲಿ ನಮ್ಮ ಮನೆ ಹೆಣ್ಣು ದೇವ್ರಿಗೆ ಬೆಲ್ಲದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಂತೆ. ಅದಕ್ಕೋಸ್ಕರ ನಾನು ಹೋಗ್ಬಿಟ್ಟು ದೇವ್ರ ದೀಪ ಹಚ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋದೆ. ಆಷಾಢ ಮಾಸದಲ್ಲಿ ನಾನು ಯಾವಾಗಲೂ ಬಾಗಿಲು ತೆಗಿತಾರೆ, ದೇವಸ್ಥಾನಕ್ಕೆ ಪೂಜೆ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ. ಆಷಾಢದಲ್ಲೇ ದೇವ್ರಿಗೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ಹೆಂಗಿದ್ರು ಹೋಯ್ತಿದ್ರಲ್ಲ ನಮ್ಮ ಅತ್ತೆ ನಮ್ಮವ್ವ, ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಹೋಗಿದ್ದು ಹೋದೆ. ಇದು ನಮ್ಮ ಮನೆ ಹೆಣ್ಣು ಹೆಣ್ಣು ದೇವರು ಬಲಿ ಅರಸಮ್ಮ ಅಂತ ಹೇಳ್ಬಿಟ್ಟು. ನಮ್ಮ ಮನೆ ಗಂಡ ದೇವರು ಅಂತ ಹೇಳಿದ್ರೆ ತಿರುಪತಿ ವೆಂಕಟೇಶ್ವರ ಸ್ವಾಮಿ. ಅಲ್ಲಿಗಂತೂ ಹೋಗೋಕೆ ಆಯ್ತಾಯಿಲ್ಲ. ಸುಮಾರು ನಾಲ್ಕೈದು ವರ್ಷನೇ ಆಗೋಯ್ತೇನೋ ತಿರುಪತಿಗೆ ಹೋಗಿ, ಹೋಗೋಕೆ ಆಯ್ತಾಯಿಲ್ಲ. ಇವತ್ತು ಹೋಗುವ ಅವತ್ತು ಹೋಗುವ ಅಂದ್ಕೊಂಡೆ ಸುಮ್ಮನೆ ಇದ್ದೀವಿ. ಅಲ್ಲಿಗಂತೂ ಹೋಗೋಕೆ ಆಯ್ತಾಯಿಲ್ಲ. ಅದಕ್ಕೆ ಇಲ್ಲಿಗಾದರೂ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೆಂಗಿದ್ರು ಹೋಯ್ತಿದ್ರಲ್ಲ ನಮ್ಮ ಅತ್ತೆ ಜೊತೆ ಹೋದ್ವಿ. ಇದು ಬಂದು ಬಲಿ ಅರಸಮ್ಮ ಅಂತ ಹೇಳ್ಬಿಟ್ಟು. ಇಲ್ಲಿ ವರ್ಷ ವರ್ಷ ಜಾತ್ರೆ ತುಂಬ ಚೆನ್ನಾಗಿ ಮಾಡ್ತಾರೆ ದೇವಸ್ಥಾನದಲ್ಲಿ. ಅಂದರೆ ಇದು ತಮ್ಮಡಪ್ಪ ಅಂತ ಹೇಳ್ತಾರೆ, ಇಲ್ಲ ಪೂಜಾರಪ್ಪ ಅಂತ ಹೇಳ್ತಾರೆ. ಅವರನ್ನು ಬಲಿ ತಗೋತದೆ ಒಂದು ನೈಟ್ ಫುಲ್ಲು ದೇವರು. ಅವ್ರಿಗೇನು ಪ್ರಜ್ಞೆ ಇರಲ್ದು. ಆಮೇಲೆ ಚೆನ್ನಾಗಿ ಮಾಡ್ತಾರೆ ಅದೆಲ್ಲ. ವೀಡಿಯೋ ಜಾತ್ರೆಲಿ ಬಂದು ವೀಡಿಯೋ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ, ನೋಡೋದಕ್ಕೂ ಚೆನ್ನಾಗಿರ್ತದೆ. ಆಗಿನ ಕಾಲದಿಂದ ಬಂದಿರೋ ಪದ್ಧತಿನ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಜನಗಳು ತುಂಬ ಜನ ಸೇರ್ತಾರೆ ಇಲ್ಲಿ ಆವತ್ತೊಂದು ಜಾತ್ರೆ ದಿನ. ಫ್ರೀ ಟೈಮಲ್ಲಿ ಬಂದಿದ್ರೂ ಜನಗಳು ಜಾಸ್ತಿ ಇದ್ದರು, ಒಳಗಡೆ ಕೂತಿದ್ರು. ನಾವು ಮಡ್ಲಕ್ಕಿ ಸಾಮಾನಿಗೂ ಮತ್ತು ಪೂಜೆ ಸಾಮಾನಿಗೂ ರೆಡಿ ಮಾಡ್ಕೋತಾ ಇದ್ದೆ.
ಎಲ್ಲನೂ ರೆಡಿ ಮಾಡಿಕೊಂಡು ದೇವ್ರಿಗೆ ಆರತಿ ಕೊಟ್ಟು ಪೂಜೆ ಮಾಡಿಸ್ಕೊಂಡೆ. ನಾನು ಅಲ್ಲಿ ವೀಡಿಯೋ ಮಾಡಲಿಲ್ಲ, ಯಾಕೆ ಜನ ಜಾಸ್ತಿ ಇದ್ದರು. ಆಮೇಲೆ ಅವರೆಲ್ಲ ಈಚೆಗಡೆ ಬಂದಮೇಲೆ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಈಚೆಗಡೆ. ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಅಲ್ಲಿ ಪಕ್ಕದಲ್ಲಿ ಹೆಬ್ಬಾಳದ ಅರಸಮ್ಮ ಅಂತ ಅದೇ, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆಲ್ಲ ಸುತ್ತಮುತ್ತ ಹೊಲ್ದ ಬೈಲಲ್ಲೆಲ್ಲ ಒಂದೊಂದು ದೇವ್ರವೆ. ಯಾವ್ಯಾವ ದೇವರು ಅಂತ ನನಗೆ ಇದುವರೆಗೂ ಗೊತ್ತಿಲ್ಲ. ಅಲ್ಲೆಲ್ಲ ಹೋಗ್ಬಿಟ್ಟು ಒಂದೊಂದೇ ಒಂದೊಂದೇ ಪ್ಲೇಸ್ಗೆ ದೇವಸ್ಥಾನದ ಹತ್ರಕ್ಕೆ ಹೋಗ್ಬಿಟ್ಟು ಕರ್ಪೂರ ಹಚ್ಬಿಟ್ಟು ಅಲ್ಲೂ ಕೈ ಮುಕ್ಕೊಂಡು ಬಂದ್ವಿ ಮೂರು ಜನನೂ. ಒಂದು ಏಳೆಂಟು ದೇವಸ್ಥಾನ ಅವೆ, ಅಲ್ಲಿ ಇಲ್ಲಿ ನೋಡ್ಕೊಂಡು ಹೋಗಿ ಕರ್ಪೂರ ಹಚ್ಬಿಟ್ಟು ಬರ್ತಾರೆ. ನಾವು ಹೋಗಿ ಕರ್ಪೂರ ಹಚ್ಚಿದ್ವಿ. ಇದು ನೋಡಿ ನಮ್ಮ ಮನೆಯ ದೇವತೆ ಬಲಿ ಅರಸಮ್ಮ, ಇಲ್ಲ ಮಾಳಗರಸಮ್ಮ ಅಂತ ಕರೀತಾರೆ. ಈ ವಿಡಿಯೋದಲ್ಲಿ ನೋಡ್ರಿ, ಇದು ವಿಗ್ರಹ ಪಕ್ಕದಲ್ಲೆಲ್ಲ ಬರೀ ಕಳಸನೇ ಮಡಗಿ, ಕಳಸ ಚೆಂಬು ಎಲ್ಲ ಪಕ್ಕದಲ್ಲಿ ಮಡಗಿ ಹೂವು ಎಲ್ಲ ಮಡಗಿದ್ದಾರೆ. ಜಾತ್ರೆ ಟೈಮಲ್ಲಿ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಇಲ್ಲಿ ದೇವಸ್ಥಾನನ, ದೇವ ದೇವರನ್ನ. ಜಾತ್ರೆಯಲ್ಲಿ ನೋಡೋದಕ್ಕೆ ಚೆನ್ನಾಗಿರ್ತದೆ ದೇವಸ್ಥಾನ. ಈಗೂ ಚೆನ್ನಾಗಿದೆ, ಚೆನ್ನಾಗಿ ಮಾಡವ್ರೆ. ಇಲ್ಲಿ ನಮ್ಮ ಮನೆ ದೇವರು ಮುಖ ನೀಟಾಗಿ ಕಾಣಲ್ತು, ಝೂಮ್ ಹಾಕಿ ನೋಡಿದ್ರೂ ನೀಟಾಗಿ ಕಾಣ್ತಾ ಇಲ್ಲ. ಯಾಕೆ
ಯಾಕೆ ಅಂತ ಹೇಳಿದ್ರೆ ಗರ್ಭಗುಡಿಗೂ ನಾವು ಮಂಗಳಾರತಿ ತಗೊಳ್ಳೋದಕ್ಕೂ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ದೂರದಲ್ಲದೆ, ಅದಕ್ಕೋಸ್ಕರ ಅದು ಮುಖ ಕರೆಕ್ಟಾಗಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ನಮ್ಮ ಮಾವನ್ನ ಕರೆಸ್ಕೊಂಡು ಒಂದು ವೀಡಿಯೋ ಮಾಡ್ತಾಯಿದ್ದೆ. ದೇವಸ್ಥಾನದೊಳಗಡೆ ವೀಡಿಯೋ ಮತ್ತು ಫೋಟೋಗಳನ್ನೆಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಡ್ತಾಯಿದ್ರು. ಅಕ್ಕಿ ಪಾಯಸ ಮತ್ತು ಬೂಂದಿ ಹಾಕಿ ಅನ್ನ ಸಾಂಬಾರು ಮಾಡಿದರು, ಚೆನ್ನಾಗಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಬಲಿ ಅರಸಮ್ಮ ದೇವಸ್ಥಾನ ಹತ್ರ ಬಂದೆ. ಇದು ಹಳೆ ದೇವಸ್ಥಾನ, ಇದು ಇಲ್ಲೇ ಮೂಲ ದೇವಸ್ಥಾನ ಅನ್ಕೋತೀನಿ ನಾನು ಇದನ್ನು. ಜಾತ್ರೆ ಟೈಮಲ್ಲಿ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಪೂಜಾರಪ್ಪನೆಲ್ಲ ಬಲಿ ತಗೊಳ್ಳೋದು ಇಲ್ಲೇ. ಪೂಜಾರಪ್ಪನ ಪ್ರಜ್ಞೆನೇ ಇರಲ್ದು ಜಾತ್ರೆ ಟೈಮಲ್ಲಿ ದೇವ್ರು ಬಲಿ ತಗೊಂಡಿರೋ ಟೈಮಲ್ಲಿ. ಅದನ್ನು ಎಬ್ಸೋಕ್ಕೆ ಯಾವ ಥರ ನಾಟಕ ಥರ ಚೆನ್ನಾಗಿ ಮಾಡ್ತಾರೆ. ಎಲ್ಲ ವೇಷಭೂಷಣ ಹಾಕ್ಕೊಂಡು ಗೊಂಬೆ ಥರ ಚೆನ್ನಾಗಿ ಮಾಡ್ತಾರೆ. ಎಲ್ಲ ಚೆನ್ನಾಗಿ ನಗಿಸ್ಕೊಂಡು ಜಾತ್ರೆ ಚೆನ್ನಾಗಿರುತ್ತದೆ ಆ ಟೈಮಲ್ಲಿ, ಜಾತ್ರೆ ಟೈಮಲ್ಲಿ. ಇದಿಷ್ಟು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.